ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳ ಅಂದರೆ ಬಹಳ ಫೈನಾನ್ಷಿಯಲ್ ಪ್ರಾಬ್ಲಮ್, ಹಣಕಾಸಿನ ಸಮಸ್ಯೆ. ಎಷ್ಟೇ ದುಡಿದ್ರೂ ಕೂಡ ಉಳಿತಾಯ ಇಲ್ಲ. ಆ ಜಮೀನು ಮಾಡ್ತಿರೋ ಅಥವಾ ಏನು ಕೆಲಸ ಮಾಡ್ತೀರಾ, ಕಂಪ್ನಿಗೆ ಹೋಗ್ತೀರಾ, ಕಾರ್ಯ ಮಾಡ್ತೀರಾ, ಸಾಲದ ಬಾಧೆ ನಿವಾರಣೆ ಆಗೋದಿಲ್ಲ, EMI ಕಟ್ಟೋದು ನಿಲ್ಲೋದಿಲ್ಲ, ಹಾಗೆ ಬಂದಿದ್ದ ದುಡ್ಡು ಉಳಿತಾಯ ಆಗೋದಿಲ್ಲ, ಸಾಲ ಮಾಡೋದು ತಪ್ಪೋದಿಲ್ಲ. ಇದೊಂದು ಪರಿಸ್ಥಿತಿ. ಜೀವನ ಒಂದು ಚಕ್ರ ಥರ ತಿರುಗಾಡ್ತಾ ಇದೆ. ಅಥವಾ ನಾವು ಮಾಡ್ಕೊಳ್ಳುವಂಥ ಕೆಲವೊಂದು ಎಡವಟ್ಟು, ಅನಾಚಾರ ಅಥವಾ ಏನೋ ಒಂದು ಪದ್ಧತಿ ವಿಲಕ್ಷಣವಾಗಿ ನಡೆಯುವಂಥ ಒಂದು ವ್ಯವಸ್ಥೆಯಿಂದ ಸಾಲನೂ ಏನೋ ಮಾಡ್ಕೊಂಡ್ಬಿಡ್ತೇವೆ, ಅದರಿಂದನೂ ಕೂಡ ಸಮಸ್ಯೆಗಳನ್ನು ಅನುಭವಿಸ್ತಾ ದಿನೇಕವಾಗಿ ಹಣದ ಒಂದು ಹಪಾಹಪಿಯಲ್ಲಿ ತೊಂದರೆಗಳನ್ನು ಪಡ್ತಾ ದಿನೇಕವಾಗಿ ಹಣಕಾಸಿನಲ್ಲೇ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ಸಮಸ್ಯೆ ಮಾಡ್ಕೊತಾ ಇರ್ತೀವಿ. ಇಲ್ಲಿ ನೋಡಿ, ಮೊದಲನೇದಾಗಿ ಮನೆಯಲ್ಲಿ ಹಣ ಉಳಿಯೋದಿಲ್ಲ. ಏನಕ್ಕೆ ಉಳಿಯೋದಿಲ್ಲ? ಮನೆ ವಾಸ್ತು ನೋಡಬೇಕು, ಅದು ಇರಲಿ. ವಾಸ್ತು ಶುಭ್ರವಾಗಿ ಸ್ವಚ್ಛವಾಗಿ ಎಲ್ಲ ರೀತಿಯಲ್ಲಿ ಸರಿಗಿದ್ದು ಸರಿ ಮಾಡಿಸಿದ್ರು ಕೂಡ ಕೆಲವೊಮ್ಮೆ ಏನಂತಂದರೆ ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕವಾದಂಥ ಶಕ್ತಿಕೂಟಗಳು ಅಥವಾ ಕೆಲವೊಂದು ಕಣ್ಣು ದೃಷ್ಟಿಗಳು, ಇದು ಕೂಡ ಸಾಕಷ್ಟು ಹಾನಿ ತರುತ್ತೆ. ನಾನು ನೋಡಿದ ಪ್ರಕಾರ ಎಲ್ಲದಕ್ಕಿಂತ ಹೆಚ್ಚಾಗಿ 12-15 ಸಾವಿರ ರೂಪಾಯಿ ದುಡಿದ್ಬಿಟ್ಟು ಹಣ ನಿಲ್ಲೋದಿಲ್ಲ ಎಂಬತಕ್ಕಂಥ ಮಾತುಗಳು ಜಾಸ್ತಿ ಬರುತ್ತೆ. ಸಮಾಜ, ಪರಿಸರ, ಪರಿಸ್ಥಿತಿಗಳು ಭಾಳಷ್ಟು ಬಿಗಡಾಯಿಸ್ತಾ ಇದೆ. ಎಲ್ಲದಕ್ಕೂ ಸಹ ಹಣ ಖರ್ಚು ನೀರಿನ ಥರ ಆಗುತ್ತೆ, ಉಳಿತಾಯ ಅನ್ನೋದಿರೋದಿಲ್ಲ. ಈ ಕೊಳ್ಳು ಬಾಕದಂತಹ ಒಂದು ಪರಿಸ್ಥಿತಿ, ಏನು ಬಂದರೂ ತಗೋಬೇಕು, ವಾಷಿಂಗ್ ಮಿಷಿನ್ ತಗೋ, EMI ತೀರ್ಸೋಣ, ಇಂತಹ ಒಂದು ವ್ಯವಸ್ಥೆ ಮಾತು. ಒಂದು ಸೋಫಾ ಸೆಟ್ಟಿಂದ ಹಿಡ್ಕೊಂಡು ಒಂದು ಮನೆಗೆ ವಾಷಿಂಗ್ ಮಿಷಿನ್ ತಂದಾಗ ಗಂಟ EMI, ಇನ್ನು ದುಡ್ಡಿಲ್ಲದೆ ಫ್ರೀಯಾಗಿ ಕೊಡ್ತಾರೆ ಅವರು, ದುಡ್ಡು ಕೊಡಲೇಬೇಕು. ಏನೋ ಇನ್ಸ್ಟಾಲ್ಮೆಂಟ್ ಗಂಟ ತನಕ ಕಟ್ಟೋದು ಅನ್ನೋವಂಥ ಒಂದು ಭರವಸೆಯಿಂದ ತೊಗೊಂಡ್ಬಿಡ್ತಾರೆ. ಎಲ್ಲಿ ಉಳಿಯುತ್ತೆ ಹಣಕಾಸು, ಎಲ್ಲಿ ಉಳಿಯುತ್ತೆ ಅನ್ನೋದು. ಆದಷ್ಟು ದುಡಿಮೆಗೆ ಒತ್ತು ನೀಡಬೇಕು. ದುಡಿಮೆಗೆ ಭಾಳಷ್ಟು ಪರಿಣಾತ್ಮಕವಾದಂಥ ತಾವು ವ್ಯವಸ್ಥೆಗಳನ್ನು ಕಾಣಬೇಕು. ದುಡಿಮೆ ಇದ್ದರೂ ಕೂಡ ಹಣ ನಿಲ್ಲಲ್ಲ, ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಮನೆಯಲ್ಲಿ ಹಣ ಉಳಿಬೇಕು, ಹಣ ನಿಲ್ಲಬೇಕು, ಹಣಕಾಸಿನ ಒಂದು ಬರಕಾತಾಗಬಾರ್ದು. ಆ ಒಂದು ವ್ಯವಸ್ಥೆಯಲ್ಲಿ ಹಣಕಾಸಿನ ಸ್ಥಿತಿ ಸಮರ್ಪಕವಾಗಿ ಸರಿದೂಗಿಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ನಿಮ್ಮ ಮನೇಲಿ ಕಾಣಬೇಕು. ಅದಕ್ಕೆ ನೀವು ಮಾಡ್ತಕ್ಕಂಥದ್ದು, ಸ್ಫಟಿಕವನ್ನು ತೆಗೆದುಕೊಳ್ಳಿ, ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಜೊತೆಗೆ ಒಂದು 5 ಲವಂಗ, 5 ಕರ್ಪೂರ, ಇದನ್ನು ಇಷ್ಟೂ ಸೇರಿಸಿ ಕಪ್ಪು ವಸ್ತ್ರದಲ್ಲಿ ಕಟ್ಟಿ ತಾವು ಶನಿವಾರದ ದಿವಸ ಮನೆಯ ಹೊರಗಡೆ ಎಲ್ಲಾದರೂ ನೇತಾಕಿ ಅಥವಾ ಸಜ್ಜೆ ಮೇಲಾದರೂ ಇಡಿ, ಮನೆಯ ಹೊರಗಡೆ ಮಾತ್ರ. ಪ್ರತಿ ಶನಿವಾರ ಈ ರೀತಿ ಮಾಡ್ತಾ ಹೋಗಿ.
ಮನೆಯಲ್ಲಿ ಆ ಒಂದು ಹಣಕಾಸಿನ ಒಂದು ದಾರಿದ್ರ್ಯ ತಡೆ ಹಿಡಿಯುತ್ತೆ, ಹಣದ ಹೋಗಲಾಗುವಿಕೆ ನಿಲ್ಲುತ್ತೆ, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ದೃಷ್ಟಿ, ದಾರಿದ್ರ್ಯ ಮತ್ತೊಂದು ಏನೇನಿದೆ ದರಿದ್ರ ಹೊರಗಡೆಯಿಂದ ಬರ್ತಕ್ಕಂಥದ್ದೆಲ್ಲ ತಡೆಯಾಗಿ ಹಣ ಹೊರಗಡೆ ಹೋಗೋ ರೀತಿಯಲ್ಲಿ ಬಂಧನ ಮಾಡುತ್ತೆ ಈ ಒಂದು ತಂತ್ರ. ಒಂದು ಕಪ್ಪು ಬಟ್ಟೆಯಲ್ಲಿ ಸ್ವಲ್ಪ ಸ್ಫಟಿಕ, ಒಂದು ಸ್ಫಟಿಕ, ಹಾಗೆ ಒಂದೈದು ಕರ್ಪೂರ, ಒಂದೈದು ಲವಂಗ, ಹಾಗೆ ಕಲ್ಲುಪ್ಪು, ಇಷ್ಟನ್ನು ಕಟ್ಟಿ ಮನೆಯ ಹೊರಗಡೆ ತಾವಿಡಿ. ಇಷ್ಟು ಮಾಡಿ ಖಂಡಿತ ಮನೆಯಲ್ಲಿ ಹಣ ಉಳಿಯುತ್ತೆ, ಹಣ ನಿಲ್ಲುತ್ತೆ, ಮನೆ ತುಂಬ ಹಣ ತುಂಬಿರಲಿ ಎಂಬುದಾಗಿ ನನ್ನ ಒಂದು ಹಾರೈಕೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋರು ಕರೆ ಮಾಡಿ ಭೇಟಿಯಾಗ್ಬೋದಾಗಿದೆ. ಮೊದಲ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಬರಲಿಕ್ಕೆ ಸಾಧ್ಯ ಆಗದೆ ಇರೋರು ಫೋನಿನ ಮುಖಾಂತರ ಕರೆ ಮಾಡಿ ನಿಮ್ಮ ಬಗ್ಗೆ ಒಂದು ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.